ನಮ್ಮನ್ನು ಆಳ್ತಿರ್ತಕ್ಕಂಥ ಸಿದ್ದರಾಮಯ್ಯ ಅವರ ನೇತೃತ್ವದ ಸರ್ಕಾರ ಚುನಾವಣೆ ಪೂರ್ವದಲ್ಲಿ ನಮ್ಮ ಸರ್ಕಾರ ಏನಾರ ಬಂದರೆ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಭೂ ಪರಭಾರ ಕಾಯ್ದೆ PTCL ಆ್ಯಕ್ಟನ್ನು ಯಥಾವತ್ತಾಗಿ ನಾವು ಜಾರಿ ಮಾಡ್ತೀವಿ ಅಂತಂದರೆ ಆಶ್ವಾಸನೆಯನ್ನು ಕೊಟ್ಟರು. ಅವೆಲ್ಲ ಭರವಸೆ ಮುಖಾಂತರನ ಈ ಜನ ಸಮುದಾಯಗಳು ತಲೆತಲೆಮಾರು ಅವಕಾಶ ವಂಚಿತರಾಗಿ ಮತ್ತು ಭೂವಂಚಿತರಾಗಿ ಬದುಕಿದ್ದಂಥ ಕಾರಣದಿಂದ ಮುಂದಿನ ದಿನಗಳಾದರೂ ನಮ್ಮ ಭವಿಷ್ಯ ನಾವು ಕಟ್ಕೊಂತೀವಿ, ನಮಗೊಂದು ಅವಕಾಶ ಸಿಗ್ತದೆ ಅನ್ನೋ ಒಂದು ಉದ್ದೇಶದಿಂದನ ಈ ಸರ್ಕಾರವನ್ನು ಬೆಂಬಲಿಸಿದ್ವಿ. ಇವರು PTCL ಕಾಯ್ದೆಯನ್ನು ಸಹ ಅಧಿವೇಶನಕ್ಕೆ ತಂದುಬಿಟ್ಟು ಜಾರಿಯನ್ನು ಮಾಡಿದರು. ಆದರೆ ಆ ಕಾಯ್ದೆ ಆಟಕ್ಕುಂಟು ಲೆಕ್ಕಕ್ಕಿಲ್ಲ. ಈ ಕ್ಷಣಕ್ಕೂ ಸಹ ಇಡೀ ರಾಜ್ಯದಾದ್ಯಂತ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಭೂಮಿಗೆ ರಕ್ಷಣೆ ಇಲ್ಲ. ಅದೇ ದಾಳಿಕೋರರು, ಅದೇ ಭೂಮಾಫಿಯಾಗಳು ದಾಳಿಯನ್ನು ಮಾಡ್ತಾ ಇದ್ದಾರೆ. ಅನೇಕ ಕಡೆ PTCL order ಆದವನ್ನ ಭೂಮಿ ಬಿಡಿಸ್ಕೊಳ್ಳಿಕ್ಕೆ ಸ್ಥಳೀಯ ತಹಸೀಲ್ದಾರರು ಮತ್ತು ACಗಳು ನಿರ್ಲಕ್ಷ್ಯ ವಹಿಸ್ತಾ ಇದ್ದಾರೆ. ಹಾಗಾಗಿ ಸರ್ಕಾರ ಆ ಕಡೆ PTCL ಕಾಯ್ದೆಯನ್ನು ಯಥಾವತ್ತಾಗಿ ಜಾರಿ ಮಾಡೋದ್ರ ಜೊತೆಗೆ ತಹಸೀಲ್ದಾರರು ಮತ್ತು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಕ್ತ ನಿರ್ದೇಶನವನ್ನು ಕೊಟ್ಟು ಈ ಬಡವರ ಭೂಮಿಯನ್ನು ರಕ್ಷಣೆ ಮಾಡಬೇಕು ಅಂತಂದೇಳಿ ನಾವು ಸರ್ಕಾರವನ್ನು ಒತ್ತಾಯಿಸ್ತೀವಿ. ನಾವೆಲ್ಲ ಭಾಳ ನಿರಂತರವಾದ ಹೋರಾಟವನ್ನು ಮಾಡ್ಕೊಂಡು ಬಂದ್ವಿ. ಅನೇಕ ವರ್ಷಗಳಿಂದ 2-3 ತಲೆಮಾರುಗಳ್ಗಟ್ಲೆ ಈ ಭೂಮಿಯನ್ನು ಬಂಡೆ ಕಲ್ಲು ಇದ್ದಂಥದ್ದನ್ನು ತಗ್ಗು ದಿಬ್ಬಗಳನ್ನು ಸರಿ ಮಾಡ್ಕೊಂಡು ಆ ಭೂಮಿಯನ್ನು ಫಲವತ್ತತೆಯನ್ನು ಮಾಡಿ ಈ ಸಾಗುವಳಿಯನ್ನು ಮಾಡ್ಕೊಂಡು ಬಂದಿದ್ವಿ ಸುಮಾರು ತಲೆಮಾರು 2-3 ತಲೆಮಾರುಗಳ ಕಾಲ. ಆದರೆ ಯಾರು ಉಳ್ಳವರು, ಯಾರು ಬಲಿಷ್ಠವಾದವರು, ಯಾರು ಶಕ್ತಿಯುತವಾಗಿದ್ದಾರೆ, ಯಾರು ರಾಜಕೀಯ ಪಕ್ಷಗಳಲ್ಲಿ ಗುರುತಿಸ್ಕೊಂಡಿದ್ದಾರೆ ಅಂಥವ್ರ ಭೂಮಿನ ಮಾತ್ರ ಸಾಗುವಳಿ ಚೀಟಿಯನ್ನು ಕೊಡೋದ್ರ ಮುಖಾಂತರನ ಈ ಸರ್ಕಾರ ಬಡವ್ರನ್ನ ಮತ್ತೊಂದು ಕಡೆ ದಿವಾಳಿಯನ್ನು ಮಾಡಿದೆ. ಒಂದು ಬಹಳ ಮುಖ್ಯವಾದ್ದು, ಈ ಒಂದು ಸರ್ಕಾರದ ಒಂದು ಯೋಜನೆಯನ್ನು ಜಾರಿಯಾದಾಗ ಕಟ್ಟಕಡೆ ಗ್ರಾಮದವ್ರಿಗೂ, ತಿಳುವಳಿಕೆ ಇಲ್ಲದೆ ಇರೋರ್ಗು, ಒಬ್ಬ ಅವಿದ್ಯಾವಂತನಿಗೂ ಸಹ ಆ ಸರ್ಕಾರದ ಆಡಳಿತ ವೈಖರಿಗಳು ಮತ್ತು ಅರ್ಜಿಗಳು ಹಾಕೊಳ್ಳಿಕ್ಕೆ ತಿಳುವಳಿಕೆಯನ್ನು ಕೊಡಬೇಕಾಯಿತು, ಜಾಗೃತಿಯನ್ನು ಮೂಡಿಸ್ಬೇಕಾಯಿತು. ತಾಲೂಕ್ ಪಂಚಾಯತಿ, ಗ್ರಾಮ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ತಾಲೂಕು ಕಚೇರಿಗಳು, ಜಿಲ್ಲಾಧಿಕಾರಿ ಕಚೇರಿಗಳಲ್ಲಿ ಬಂದಂಥ ರೈತರಿಗೆ ಮಾಹಿತಿಯನ್ನು ಕೊಡಬೇಕಾಯಿತು. ನಮೂನೆ 57 ಜಾರಿಯಾಗಿದೆ, ನೀವೆಲ್ಲ ಅರ್ಜಿಗಳನ್ನು ಹಾಕ್ಕೊಂಡು ಸಾಗುವಳಿ ಮಾಡ್ತಿರ್ತಕ್ಕಂಥವ್ರು ಭೂಮಿಯನ್ನು ಪಡ್ಕೊಳ್ರಿ ಅಂತಂದೇಳಿ ಜಾಗೃತಿಯನ್ನು ಮೂಡಿಸ್ಬೇಕಾಯಿತು. ಅವ್ರ ಕೈ ಚೆಲ್ಲಿದ ಕಾರಣದಿಂದನ ಅನೇಕರು ಶ್ರೀಮಂತರು ಮತ್ತು ಉಳ್ಳವರು ಅನುಕೂಲಸ್ಥರಿಗೆ ಮಂಜೂರಾಗಿದೆ. ಯಾವ ಬಡವರು, ನಿರ್ಗತಿಕರು ತಲೆತಲೆಮಾರುಗಳಿಂದನ ಭೂವಂಚಿತರಾಗಿ ಬದುಕಿದ್ರು ಅವ್ರನ್ನ ಸಬಲೀಕರಣ ಮಾಡಬೇಕು ಅನ್ನೋ ಉದ್ದೇಶದಿಂದ ಹೋರಾಟದ ಮುಖಾಂತರ ಮತ್ತು ತಮ್ಮ ಮನಸ್ಥಿತಿಯ ಮುಖಾಂತರ ಜಾರಿಯಾದ ನಮೂನೆ 57ಗಳು ಅವ್ರು ಯಾರೂ ಸಹ ಬಡವರು ಅರ್ಜಿ ಹಾಕೊಳ್ಳಿಕ್ಕೆ ಅವಕಾಶ ಆಗಲಿಲ್ಲ. ಹಾಗಾಗಿ ನಮೂನೆ 57ನ ಅರ್ಜಿ ಹಾಕೊಳ್ಳಿಕ್ಕೆ ಮತ್ತೊಮ್ಮೆ ಅವಕಾಶವನ್ನು ಕಲ್ಪಿಸಿಕೊಡ್ಬೇಕು ಅಂತಂದೇಳಿ ಈ ಮೂಲಕ ಸರ್ಕಾರವನ್ನು ನಾವು ಆಗ್ರಹಪೂರ್ವಕವಾಗಿ ಒತ್ತಾಯಿಸ್ತೀವಿ.
ಒಂದು ವೇಳೆ ನೀವೇನಾದ್ರೂ ಇದನ್ನು ವಿಸ್ತರಣೆ ಮಾಡಿ ಮತ್ತೆ ಅರ್ಜಿನ ಹಾಕೊಳ್ಳಲಿಕ್ಕೆ ಅವಕಾಶ ಮಾಡಿಕೊಳ್ಳಿಲ್ಲ ಅಂತಂದರೆ ನೀವು ಸ್ಪಷ್ಟವಾಗಿ ಬಡವರ ವಿರೋಧಿಗಳಾಗ್ತೀರಾ, ಅವಕಾಶ ವಂಚಿತರ ವಿರೋಧಿಗಳಾಗ್ತೀರಾ. ಈ ಒಂದು ಇದರಿಂದ ನೀವು ಮುಕ್ತಿಯನ್ನು ಪಡಿಬೇಕು ಮತ್ತು ಬಡವ್ರಿಗೆಲ್ಲರಿಗೂ ನ್ಯಾಯ ಸಿಕ್ಕಬೇಕು ಅಂತಂದರೆ ನಮೂನೆ 57 ಅರ್ಜಿ ಹಾಕೊಳ್ಳಿಕ್ಕೆ ಮತ್ತೊಮ್ಮೆ ಅವಕಾಶ ಮಾಡಿಕೊಡ್ಬೇಕು ಅಂತಂದೇಳಿ ಈ ಮೂಲಕನ ಒತ್ತಾಯ ಮಾಡ್ತೀವಿ. ನಿರ್ಲಕ್ಷ್ಯನೆ ಮಾಡಿದರೆ ನಾವು ಬೀದಿಗಿಳಿದು ಹೋರಾಟ ಮಾಡ್ತೀವಿ ಅಂತಂದೇಳಿ ಮತ್ತೊಮ್ಮೆ ಘನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾಯಿದ್ದೀವಿ. ನೋಡಿ, ಸಿರಿವಂತನ ಸಿರಿತನ ಬಡವನ ಬೆವರಿನಲ್ಲಿದೆ. ಪ್ರತಿಯೊಬ್ಬರೂ ಸಹ ಬಡವರ ಹೆಸರಲ್ಲಿ ಹೇಳ್ಕೊಂಡು ಪ್ರಮಾಣ ವಚನವನ್ನು ಮಾಡಿ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂದ ಮೇಲೆ ಇವ್ರದೊಂದು ದೊಡ್ಡ ಪಟಾಲಂ ಇರ್ತದೆ. ಇವ್ರದೊಂದು ದೊಡ್ಡ ಉದ್ಯಮಿಗಳು, ಬ್ರೋಕರ್ಗಳು, ಚೇಲಗಳು, ದುಡ್ಡು ಮಾಡೋರು, ಮಾಫಿಯಾಗಳು ಇರ್ತದೆ. ಇದೇ ಮಾಫಿಯಾ ನೀವು ಯಾವುದೇ ಸರ್ಕಾರ ಬಂದರೆ ನೀವು ವಿಧಾನಸೌಧ ಮತ್ತು ಅದು ಕಚೇರಿಗಳಿಗೆ ಹೋಗ್ಬೋದು. ಆ ಚೇಲಗಳು ಯಾರೂ ಬದಲಾಗಿರಲ್ಲ. ನಾವು ಪಕ್ಷ ಬದಲಾವಣೆ ಮಾಡಿರ್ತೀವಿ, ಆಡಳಿತ ಸರಿ ಮಾಡಿಲ್ಲ ಅಂತಂದೆ ಅದೇ ಬ್ರೋಕರ್ಗಳನ್ನೇ ಇವತ್ತು ಸಿದ್ದರಾಮಯ್ಯ ಪೀರಿಯಡಲ್ಲಿದ್ದವರು ಅವರೇ, ಯಡಿಯೂರಪ್ಪ ಅವ್ರ ಪೀರಿಯಡಲ್ಲಿದ್ದವರು ಅವರೇ, ಅಥವಾ ಈ ಹಿಂದಿನ ಬಸವರಾಜ ಬೊಮ್ಮಾಯಿಯವರ ಕಾಲದಲ್ಲೂ ಅದೇ, ನೀನು ಯಾವ ಸಂದರ್ಭದಲ್ಲೂ ಬ್ರೋಕರ್ ಮಾತ್ರ ಅದೇ ಬ್ರೋಕರ್ಗಳು. ಇಂದಿನ BJP ಸರ್ಕಾರ ಮತ್ತು ಸಮ್ಮಿಶ್ರ ಸರ್ಕಾರದಲ್ಲಿ ಯಾವ್ಯಾವ ಮಾಫಿಯಾಗಳು ಬ್ರೋಕರ್ಗಳಿದ್ರೆ ಅದೇ ಬ್ರೋಕರ್ಗಳೇ ಇವತ್ತು ವಿಧಾನಸೌಧದಲ್ಲಿ ಅವ್ರು ಕೆಲಸ ಮಾಡ್ತಾಯಿದ್ದಾರೆ. ನಾವ್ಯಾರೂ ಸಹ ಮತದಾರರು ವಿಧಾನಸೌಧದ ಒಳಗಡೆ ಹೋಗೋಕ್ಕಾಗಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಮಾತಾಡ್ಸೋಕ್ಕಾಗಲ್ಲ. ಉದಾಹರಣೆಗೆ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಅಭಿವೃದ್ಧಿಗೋಸ್ಕರ ನಿಗಮಗಳು ಮತ್ತು ಇಲಾಖೆಗಳಾದವು. ಆ ನಂತರ ಪರಿಶಿಷ್ಟ ವರ್ಗಗಳ ಜನಸಮುದಾಯಕ್ಕೆ ಬಹುದೊಡ್ಡ ಇಲಾಖೆ ಇದು, ಎಲ್ಲರನ್ನೂ ಗಮನದಲ್ಲಿ ತಳ್ಕೊಂಡು ಇವರಿಗೆ ನ್ಯಾಯನ ದೊರಕಿಸ್ಕೊಡೋಕ್ಕಾಗಲ್ಲ, ಕಾರ್ಯಕ್ರಮಗಳನ್ನು ಯಶಸ್ವಿಯಾಗಿ ಮಾಡೋಕ್ಕೋಸ್ಕರ ಆಗಲ್ಲ ಅಂತಂದು ಹೇಳ್ಬಿಟ್ಟು ಪರಿಶಿಷ್ಟ ವರ್ಗಗಳ ಇಲಾಖೆಯನ್ನು ಪ್ರತ್ಯೇಕವಾಗಿ ಮಾಡ್ತು. ಪ್ರತ್ಯೇಕವಾಗಿ ಮಾಡಿದ ತಕ್ಷಣ ಅನೇಕ ಹಗರಣಗಳು ನಡೆದವು. ಆ ಕಾರಣದಿಂದನ ಮುಖ್ಯಮಂತ್ರಿ ಹತ್ರನೇ ಇವತ್ತು ಆ ಖಾತೆ ಇದೆ. ಇವತ್ತವರೆಗೂ ಒಬ್ಬರೇ ಒಬ್ಬರು ಪರಿಶಿಷ್ಟ ವರ್ಗದ ಮುಖಂಡರುಗಳನ್ನ ಅವ್ರು ಭೇಟಿ ಮಾಡಿಲ್ಲ, ಒಂದು ಕುಂದು ಕೊರತೆಗಳನ್ನು ಕೇಳಿಲ್ಲ. ಇವ್ರಿಗೆ ಯಾವ ನೈತಿಕ ಇದೆ? ನಾ ಅಹಿಂದ ನಾಯಕ, ನಾನು ಬಡವ್ರ ಪರ ನಾಯಕ, ದಲಿತ ರಾಮಯ್ಯ, ಬಡವ್ರ ರಾಮಯ್ಯ, ಇವೆಲ್ಲವೂ ಸಹ ಡೋಂಗಿತನದ ಪರಮಾವಧಿಗಳು. ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ದೌರ್ಜನ್ಯ ತಡೆ ಕಾಯ್ದೆ ಭಾಳ ಸ್ಪಷ್ಟವಾಗಿ ಹೇಳ್ತದೆ. ಜಿಲ್ಲಾ ಮಟ್ಟದಲ್ಲಿ ತ್ರೈಮಾಸಿ ಅಂತ ಪ್ರತಿ ತ್ರೈಮಾಸಿಗೆ ಒಂದು ಸಭೆ ಕರೆದುಬಿಟ್ಟು ಕುಂದುಕೊರತೆಗಳನ್ನು ಕೇಳಬೇಕು, ಅಥವಾ ಮುಖ್ಯಮಂತ್ರಿಯ ಅಧ್ಯಕ್ಷತೆಯಲ್ಲಿ ಮತ್ತು ಸಂಬಂಧಪಟ್ಟ ಮಂತ್ರಿಯ ಅಧ್ಯಕ್ಷತೆಯಲ್ಲಿ ಕನಿಷ್ಠ 6 ತಿಂಗಳು ಅಥವಾ ವರ್ಷಕ್ಕೂ ಒಂದು ಸರಿನ ಅವ್ರ ಕುಂದುಕೊರತೆ ಕೇಳಬೇಕು ಅಂತಂದೇಳ್ಬಿಟ್ಟು ಪರಿಶಿಷ್ಟ ಪಂಗಡದ ಜನಸಮುದಾಯದ ಅವ್ರ ಕಷ್ಟಗಳನ್ನು, ಸಂಕಷ್ಟಗಳನ್ನು ಈ ಇಲಾಖೆಯಾಗಿ 2 ವರ್ಷ ಆಯಿತು, ಇವತ್ತವರೆಗೂ ಒಂದು ಸಭೆಯನ್ನು ಕರೆದಿಲ್ಲ. ನಮ್ಮ ನೋವನ್ನು ಯಾರ ಹತ್ರ ಹೇಳಬೇಕು, ನಮ್ಮ ಸಂಕಷ್ಟಗಳನ್ನು ಯಾರ ಹತ್ರ ಹೇಳಬೇಕು, ಯಾರನ್ನ ಕೇಳಬೇಕು? ಇಂಥ ಒಂದು ಅತ್ಯಂತ ಅಮಾನವೀಯವಾದ ಪರಿಸ್ಥಿತಿನಲ್ಲಿ ನಾವೆಲ್ಲ ಬದುಕ್ತಾ ಇದ್ದೀವಿ. ನಮ್ಮನ್ನು ಹೇಳೋರು ಕೇಳೋರು ಯಾರೂ ಇಲ್ಲ. ಮುಖ್ಯಮಂತ್ರಿಯವರು ಒಂದು ದೊಡ್ಡ ಗಾಜಿನ ಮನೆಯಲ್ಲಿದ್ದಾರೆ. ಆ ಗಾಜಿನ ಮನೆಯನ್ನ, ಅರಮನೆಯನ್ನ ಪ್ರವೇಶ ಮಾಡುವಷ್ಟು ಸಾಮರ್ಥ್ಯ ನಮಗಿಲ್ಲ. ಅದನ್ನೇ ಒಂದು ಬಂಡವಾಳ ಮಾಡ್ಕೊಂಡು ಮಾನ್ಯ ಮುಖ್ಯಮಂತ್ರಿಗಳು ಮಾಫಿಯಾಗಳ ಜೊತೆಗೆ, ಬ್ರೋಕರ್ಗಳ ಜೊತೆಲೆ ಅವ್ರು ರಾಜಕಾರಣ ಮಾಡೋದ್ರ ಮುಖಾಂತರ ಅವಕಾಶ ವಂಚಿತರನ್ನ ವಂಚಿಸಿದ್ದಾರೆ. ನಾವೆಲ್ಲ ಬೀದಿಗೆ ಬರುವಂಥ ಪರಿಸ್ಥಿತಿಯನ್ನು ಅವರೇ ಮಾಡಿಕೊಟ್ಟಿದ್ದಾರೆ.